Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂಭಾಗದಲ್ಲಿಯೇ ನೇಪಾಳಿ ಯುವಕರು ಹೊಡೆದಾಡ್ಕೊಂಡಿದ್ದಾರೆ. ಎರಡು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಹೆಲ್ಮೆಟ್ ಸೇರಿದಂತೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಹೊಡಿ ಬಡಿ ನಡೆದಿದೆ. ವಿಧಾನಸೌಧದ ಮುಂಭಾಗದಲ್ಲಿನೇ ನೇಪಾಳಿ ಹುಡುಗರು ಹೊಡೆದಾಡ್ಕೊಂಡಿರುವಂತಹ ಘಟನೆ ನಡೆದಿದೆ. ಎರಡು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಇದು ತಡದ ತಡವಾಗಿ ಬೆಳಕಿಗೆ ಬಂದಿದೆ. ಹೆಲ್ಮೆಟ್ಟು ಜೊತೆಗೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲೇ ಹೊಡೆದು ಹೊಡೆದಾಡ್ಕೊಂಡಿದ್ದಾರೆ. ಗಲಾಟೆ ವೇಳೆ ಪೊಲೀಸರಿಂದ ಯುವಕರಿಗೆ ಲಾಠಿ ಏಟ್ ಕೂಡ ಬಿದ್ದಿದೆ. ಘಟನೆ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ಘಟನೆಗೆ ಯಾರು ಕಾರಣ, ಯಾಕೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಯಾತಕ್ಕಾಗಿ ಇವ್ರು ಗಲಾಟೆ ಮಾಡ್ಕೊಂಡಿದ್ದು, ಏನು ವಿಷಯ? ವಿಧಾನಸೌಧದ ಮುಂಭಾಗದಲ್ಲಿ ಹೋಗಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಹೆಲ್ಮೆಟ್ಟು ಸಿಕ್ಕ ಸಿಕ್ಕ ವಸ್ತುಗಳಲ್ಲೇ ಹೊಡೆದಾಡ್ಕೊಂಡಿದ್ದಾರೆ. ಹಾಗಾದ್ರೆ ಏನ್ ಕಾರಣ, ಯಾರ ತಪ್ಪು, ಯಾತಕ್ಕಾಗಿ ಇವ್ರು ಜಗಳ ಮಾಡ್ಕೊಂಡಿದ್ದು, ಅದ್ರ ಬಗ್ಗೆ ಗಮನಿಸ್ತಾ ಇದ್ದೀರಿ ನೀವು. ನೇಪಾಳಿ ಹುಡುಗರ ದಾಂಧಲೆ ಗಲಾಟೆಯ ದೃಶ್ಯಗಳಿವೆ ವಿಧಾನಸೌಧದ ಮುಂಭಾಗದಲ್ಲಿ. ಗಲಾಟೆ ಕಾರಣ ಏನು, ಯಾರ ಕಾರಣ, ಅದ್ರ ಬಗ್ಗೆ ಪೊಲೀಸರೀಗ ತನಿಖೆ ಮುಂದುವರಿಸಿದ್ದಾರೆ. ನೋಡಿ, ವಿಧಾನಸೌಧದ ಮುಂಭಾಗದಲ್ಲೇ ನಡೆದಿರುವಂತಹ ಘಟನೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ರೀತಿ ಹುಚ್ಚರು ರೀತಿಯಾಗಿ ಹೊಡೆದಾಡ್ಕೊಳ್ತಿದ್ದಾರೆ, ಅಲ್ದಾಡ್ತಿದ್ದಾರೆ. ಅಲ್ಲಿ ಸುತ್ತಮುತ್ತ ಇರುವಂತ ಜನರು ಕೂಡ ಗಾಬರಿ ಆಗಿದ್ದಾರೆ, ಏನ್ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಹೀಗಾಗಿ ಇವರೆಲ್ಲರೂ ಕೂಡ ಏನಾದ್ರೂ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾದಂಥವ್ರ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದ್ರೂ ಇದೆಯಾ, ಯಾರಿವ್ರು, ಏನ್ ಕೆಲಸ ಮಾಡ್ತಿದ್ದಾರೆ, ಯಾತಕ್ಕಾಗಿ ಹೊಡೆದಾಡ್ಕೊಂಡಿದ್ದು, ಇಲ್ಲಿ ಬಂದಿದ್ದು ಜಗಳ ಆಗಿದ್ದಾಗೆ ಯಾರೋ ಒಬ್ರೋ ಇಬ್ರು ಅಲ್ಲ, ಅಲ್ಲಿ ಇಡೀ ಗುಂಪಿಗೆ ಗುಂಪೆ ನೋಡಿ ಗಲಾಟೆ ಮಾಡ್ಕೊಳ್ತಾ ಇರೋದು, ಸರಿಯಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ, ತದುಕ್ತಿದ್ದಾರೆ. ಏನ್ ಕಾರಣ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಸದ್ಯ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ನಡೆಸಿ ತನಿಖೆಯನ್ನ ನಾ ಮಾಡ್ತಾ ಇದ್ದಾರೆ. ನೋಡೋಣ ಅವ್ರ ಗಲಾಟೆಗೆ ಏನ್ ಕಾರಣ ಅಂತ. ಆದ್ರೆ ಅವರು ಹೆಂಗ್ ಬೇಕಂಗ್ ಓಡಾಡ್ಕೊಂಡು ಜಗಳ ಆಡ್ತಿರೋದು ಮಾತ್ರ ಗೊತ್ತಾಗ್ತಾ ಇದೆ. ಹೀಗಾಗಿ ಅದನ್ನ ಏನ್ ಕಾರಣ ಅನ್ನೋದನ್ನ ಜಡ್ಜ್ ಮಾಡೋದಕ್ಕಾಗಲ್ಲ, ಪೊಲೀಸರೇ ತನಿಖೆಯಿಂದ ಬಾಯ್ ಬಿಡಿಸ್ಬೇಕಿದೆ.